B.Ed 1st semester pm-1 Kannada ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು, ಘಟಕ -2 ಭಾಷಾ ನೀತಿಗಳು ಮತ್ತು ರಾಜಕಾರಣ, ಭಾಷಾಶಕ್ತಿ, ಭಾಷಾ ಗುರುತಿಸುವಿಕೆ. ಈಗಾಗಲೇ ಹಿಂದಿನ ಅಧ್ಯಯನಗಳಲ್ಲಿ ಪ್ರತಿಪಾದಿಸಿದಂತೆ ಭಾಷೆ ಎನ್ನುವುದು ಒಂದು ಸಂಕೀರ್ಣವಾದ ಪರಿಕಲ್ಪನೆ. ಭಾಷೆ ಕೇವಲ ವ್ಯಕ್ತಿಯ ಮಾತುಗಾರಿಕೆ, ಓದುಗಾರಿಕೆ ಹಾಗೂ ಬರವಣಿಗೆಗಳಿಗೆ ಸಂಬಂಧಿಸಿಲ್ಲ ಅಥವಾ ಅವನ ಜ್ಞಾನಾರ್ಜನೆ ಮತ್ತು ವ್ಯವಹಾರಕ್ಕೆ ಸಂಬಂಧಪಟ್ಟಿಲ್ಲ. ಅದು ಇಡೀ ಸಮಾಜದ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಮಾಧ್ಯಮ. ಇದು ಸಮಾಜದ, ರಾಷ್ಟ್ರದ ಹಲವಾರು ಆಗುಹೋಗುಗಳಿಗೆ ಸಂಬಂಧಪಟ್ಟ ದೊಡ್ಡ ಪರಿಕಲ್ಪನೆಯಾಗಿದೆ. ಹುಟ್ಟಿದ ಮಗುವಿನಿಂದ ಪ್ರಾರಂಭವಾಗುವ ಭಾಷಾ ಕಲಿಕೆ ಮುಂದೆ ಅದರ ವ್ಯಕ್ತಿತ್ವವನ್ನು ರೂಪಿಸುವುದರಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ತನ್ನನ್ನು ತಾನು ವ್ಯಕ್ತಿ ಭಾಷೆಯೊಂದಿಗೆ ಗುರುತಿಸಿಕೊಳ್ಳುತ್ತಾನೆ. ಅವನ ಮಾತೃಭಾಷೆ ಹಾಗೂ ಇತರ ಭಾಷೆಗಳಲ್ಲಿ ಆ ವ್ಯಕ್ತಿ ಗಳಿಸಿಕೊಳ್ಳುವ ಭಾಷಾಶಕ್ತಿ ಆ ವ್ಯಕ್ತಿಯ ಏಳಿಗೆಯಲ್ಲಿ ಆಸ್ತಿಯಾಗಿ ಪರಿಣಮಿಸುತ್ತದೆ. ಈಗಾಗಲೇ ನಾವು ಹಿಂದಿನ ತರಗತಿಯಲ್ಲಿ ಅಥವಾ ಹಿಂದಿನ ವಿಡಿಯೋದಲ್ಲಿ ಭಾಷೆ ಎನ್ನುವುದು ಒಂದು ಸಂಕೀರ್ಣವಾಗಿರ್ತಕ್ಕಂಥ ಪರಿಕಲ್ಪನೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಆದರೆ ಭಾಷೆ ಕೇವಲ ಮಾತುಗಾರಿಕೆಯಿಂದ, ಓದುಗಾರಿಕೆಯಿಂದ ಮಾತ್ರ ರೂಪಿಸಲ್ಪಟ್ಟಿಲ್ಲ. ಜ್ಞಾನಾರ್ಜನೆ ಅಥವಾ ಜ್ಞಾನ ಶಕ್ತಿಗಳ ಮೂಲಕ ವ್ಯವಹಾರ ಅಥವಾ ಸಂಬಂಧಪಟ್ಟಿಲ್ಲ. ಇದು ಸಮಾಜದ ಸಂಸ್ಕೃತಿಯ ಮೇಲೆ ಅವಲಂಬನೆಯಾಗಿದೆ. ಹಲವಾರು ಮಾಧ್ಯಮಗಳ ಮುಖಾಂತರ ಸಮಾಜ, ರಾಷ್ಟ್ರ ಹಲವಾರು ಆಗುಹೋಗುಗಳಿಗೆ ಇದು ಸಂಬಂಧಪಟ್ಟಿದ್ದ ಒಂದು ಪರಿಕಲ್ಪನೆಯಾಗಿದೆ. ಸೊ ಈ ರೀತಿಯಾಗಿ ಹುಟ್ಟಿದ ಮಗುವಿನಿಂದ ಪ್ರಾರಂಭವಾಗುವ ಒಂದು ಭಾಷಾ ಕಲಿಕೆ ಮುಂದೆ ಅದು ವ್ಯಕ್ತಿಯನ್ನು ರೂಪಿಸುವುದರಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ನಮ್ಮ ಭಾಷೆ ಅಂತಕ್ಕಂಥದ್ದು ಮಾತೃಭಾಷೆ ಆಗಿರ್ಬೋದು, ಮನೆಯ ಭಾಷೆ ಆಗಿರ್ಬೋದು, ಅಥವಾ ಭಾಷೆಯಲ್ಲಿ ವ್ಯಕ್ತಿ ತನ್ನ ಗಳಿಸುವಿಕೆ ಆಗಿರ್ಬೋದು, ಅಥವಾ ಭಾಷಾ ಶಕ್ತಿಯ ಒಂದು ಏಳಿಗೆಯಲ್ಲಿ ಆಸ್ತಿಯಾಗಿ ಪರಿಣಮಿಸುತ್ತದೆ. ಅಂತಾರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ವಿಚಾರದಲ್ಲಿ ಭಾಷಾ ರಾಜಕಾರಣ ಒಂದು ದೊಡ್ಡ ವಿವಾದಾತ್ಮಕ ವಿಷಯವಾಗಿದೆ. ಜೊತೆ ಜೊತೆಯಲ್ಲಿಯೇ ಸರಕಾರ ತನ್ನ ಆಳ್ವಿಕೆ ಅಡಿಯಲ್ಲಿ ವಿವಿಧ ಸಾಮಾಜಿಕ ಕ್ಷೇತ್ರಗಳಲ್ಲಿ ತರುವ ಭಾಷಾ ನೀತಿಗಳು ತೊಡಕಾದ ವಿಷಯಗಳಾಗಿವೆ. ಅಂತಾರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಭಾಷಾ ರಾಜಕಾರಣದಲ್ಲಿ ಒಂದು ದೊಡ್ಡವಾಗಿರ್ತಕ್ಕಂಥ ವಿಷಯ ಏನಂದರೆ ಸರ್ಕಾರದ ನೀತಿ ಅಡಿಯಲ್ಲಿ ಆಗಿರ್ಬೋದು, ಭಾಷಾಶಕ್ತಿ ತುಂಬವಾಗಿದೆ. ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವೆಲ್ಲ ಪರಿಕಲ್ಪನೆಗಳನ್ನು ಅರಿತುಕೊಳ್ಳುವುದು ಅಗತ್ಯ. ಆದ್ದರಿಂದ ಭಾಷಾಶಕ್ತಿ ಲ್ಯಾಂಗ್ವೇಜ್ ಪವರ್, ಭಾಷಾ ಅನನ್ಯತೆ ಲ್ಯಾಂಗ್ವೇಜ್ ಪವರ್, ಭಾಷಾ ರಾಜಕಾರಣ ಲ್ಯಾಂಗ್ವೇಜ್ ಪಾಲಿಟಿಕ್ಸ್, ಹಾಗೂ ಭಾಷಾ ನೀತಿ, ಲ್ಯಾಂಗ್ವೇಜ್ ಪಾಲಿಸಿಗಳ ಬಗ್ಗೆ ಪ್ರತ್ಯೇಕವಾಗಿ ಈ ಕೆಳಗಿನ ವಿವೇಚಿಸಲಾಗಿದೆ. ಸೊ ಭಾಷೆಯ ಲ್ಯಾಂಗ್ವೇಜ್ ಪವರ್, ಭಾಷೆಯ ಒಂದು ಶಕ್ತಿ ಏನು ಅಂತಕ್ಕಂಥದ್ ಬಗ್ಗೆ ತಿಳಿದುಕೊಳ್ಳೋಣ. ಅಷ್ಟೇ ಅಲ್ಲದೆ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬೋಧನಾ ಮಾಧ್ಯಮವಾಗಿ ಭಾಷೆ ಇಂಗ್ಲೀಷ್ ಇದು ಬೋಧನಾ ಮಾಧ್ಯಮವಾಗಿ ಈ ಚರ್ಚಾಸ್ಪದ ವಿಷಯವನ್ನು ಹಾಗೂ ಪಠ್ಯಕ್ರಮ ರಚನೆಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005 NCF 2005ರ ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಂತಹ ಠರಾವುಗಳನ್ನು ಕೂಡ ಪ್ರಸ್ತುತ ಅಧ್ಯಾಯದಲ್ಲಿ ಚರ್ಚಿಸಲಾಗಿದೆ. ಅಷ್ಟೇ ಅಲ್ಲದೆ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೋಧನೆಯನ್ನು ಮಾಡುವಂತಹ ಇಂಗ್ಲೀಷ್ ಮಾಧ್ಯಮವಾಗಿರ್ಬೋದು, ಹಿಂದಿ ಮಾಧ್ಯಮ ಆಗಿರ್ಬೋದು ಅಥವಾ ಉರ್ದು ಮಾಧ್ಯಮ ಆಗಿರ್ಬೋದು, ಈ ಎಲ್ಲ ಮಾಧ್ಯಮಗಳ ಒಂದು ಚರ್ಚಾ ಸ್ಪರ್ಧೆಯ ವಿಷಯವನ್ನು ಇಟ್ಕೊಂಡಾಗ ಪಠ್ಯಕ್ರಮದ ಒಂದು ರಚನೆ ಇರ್ತಕ್ಕಂಥ ಪುಸ್ತಕಗಳ ರಚನೆ ರಾಷ್ಟ್ರೀಯ ಪಠ್ಯಕ್ರಮದ ಚೌಕಟ್ಟಿನಲ್ಲಿ ಹೊಸ ಹೊಸ NCF ಆಗಿರ್ಬೋದು ಅಥವಾ ಬೇರೆ ಆಗಿರ್ಬೋದು, ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಪ್ರಸ್ತುತ ಅಧ್ಯಯನಗಳಲ್ಲಿ ಈ ಒಂದು ಚರ್ಚೆಯಾಗುತ್ತದೆ. ಸೊ ಇಲ್ಲಿ ಹಲವಾರು ಪುಸ್ತಕಗಳನ್ನು ನೋಡಿರ್ಬೋದು, CBSE syllabus ಆಗಿರ್ಬೋದು, ಇಂಥ ಹಲವಾರು ಪುಸ್ತಕಗಳ ಬಗ್ಗೆ ನೋಡಬಹುದು. ಭಾಷಾಶಕ್ತಿ, ಲ್ಯಾಂಗ್ವೇಜ್ ಪವರ್ ಅಂದ್ರೇನು? ಭಾಷಾಶಕ್ತಿ ಎಂಬುದನ್ನು ಒಬ್ಬ ವ್ಯಕ್ತಿಯ ಭಾಷಾ ಪ್ರಭುತ್ವ ಹಾಗೂ ಭಾಷಾ ಸಾಮರ್ಥ್ಯದ ಮೇಲೆ ಪರಿಗಣಿಸಲಾಗುತ್ತದೆ. ಭಾಷಾಶಕ್ತಿ ಏನಂದರೆ ಒಬ್ಬ ವ್ಯಕ್ತಿಯಲ್ಲಿರ್ತಕ್ಕಂಥ ಟ್ಯಾಲೆಂಟ್ ಅಥವಾ ಸಾಮರ್ಥ್ಯವನ್ನು ಪರಿಗಣಿಸುವುದೇ ಭಾಷಾಶಕ್ತಿ ಎಂದು ಹೇಳಬಹುದು. ಭಾಷಾ ಪ್ರಭುತ್ವ ಹಾಗೂ ಭಾಷಾ ಸಾಮರ್ಥ್ಯಗಳಲ್ಲಿ ಕಿಂಚಿತ್ ವ್ಯತ್ಯಾಸ ಕಾಣಬಹುದು. ಭಾಷಾ ಪ್ರಭುತ್ವವೆಂದರೆ ಲ್ಯಾಂಗ್ವೇಜ್ ಮೆಸ್ಟ್ರಿ. ಒಬ್ಬ ವ್ಯಕ್ತಿ ಒಂದು ಭಾಷೆಯಲ್ಲಿ ಗಳಿಸಿರುವ ಸಾಮ್ಯತೆ ಭಾಷಾ ಸಾಮರ್ಥ್ಯ, ಲ್ಯಾಂಗ್ವೇಜ್ ಎಬಿಲಿಟಿ ಅಂತ ಹೇಳ್ಬೋದು. ಎಂದರೆ ಆ ಭಾಷೆಯನ್ನು ಸಂದರ್ಭೋಚಿತವಾಗಿ ಬಳಸುವ ಹಾಗೂ ಇತರರ ಅನಿಸಿಕೆಗಳನ್ನು ಗ್ರಹಿಸಿ ಪ್ರತಿಕ್ರಿಯಿಸುವ ಸಾಮರ್ಥ್ಯ. ಯಾವ ವ್ಯಕ್ತಿಯಲ್ಲಿ ಈ ಎರಡು ಅಂಶಗಳು ಕರಗತವಾಗಿರುತ್ತವೆಯೋ ಅದು ಅವನ ಭಾಷಾಶಕ್ತಿ, ಲ್ಯಾಂಗ್ವೇಜ್ ಪವರ್ ಎಂದು ಹೇಳಲಾಗುತ್ತದೆ. ಇಲ್ಲಿ ವ್ಯಕ್ತಿಯ ಮಾತೃಭಾಷೆಯಲ್ಲದ ಇನ್ನೊಂದು ದ್ವಿತೀಯ ಭಾಷೆಯಲ್ಲಿ ಎನ್ನುವುದು ಗಮನಿಸಬೇಕಾದ ಅಂಶ. ಮನೆಯಲ್ಲಿ ಹಿಂದಿ ಲ್ಯಾಂಗ್ವೇಜ್ ಮಗುವಿನಾದರೆ ಶಾಲೆಯಲ್ಲಿ ಬಂದು ಆಂಗ್ಲ ಭಾಷೆ ಆಗಿರ್ಬೋದು ಅಥವಾ ಕನ್ನಡ ಅಥವಾ ಹಿಂದಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವನ ದ್ವಿತೀಯ ಭಾಷೆ ಅಥವಾ ಪ್ರಥಮ ಭಾಷೆ ಮನೆಯ ಭಾಷೆ ಬಿಟ್ಟು ಬೇರೆ ಹೊರಗಡೆ ಇರ್ತಕ್ಕಂಥ ಭಾಷೆಯ ಒಂದು ಕಲಿಕೆ ಮಟ್ಟವನ್ನು ತಿಳಿದುಕೊಂಡರೆ ಆ ವ್ಯಕ್ತಿಯ ಭಾಷೆ ಅಂದರೆ ಭಾಷೆಯ ಶಕ್ತಿ ಎಂದು ಕೂಡ ಹೇಳಬಹುದು. ಭಾಷಾ ಶಕ್ತಿ ಹೊಂದಿರುವ ವ್ಯಕ್ತಿಯು ತನ್ನ ನಿತ್ಯ ಜೀವನದಲ್ಲಿ ಸಾಮಾಜಿಕ ಸಂದರ್ಭಗಳಲ್ಲಿ ಒಂದು ಭಾಷೆಯಲ್ಲಿ ಸಮರ್ಥವಾಗಿ ಪರಿಣಾಮಕಾರಿಯಾಗಿ ಸಂವಹನ ಮಾಡಲು ಶಕ್ತನಾಗಿರುತ್ತಾನೆ. ಹೀಗಿದ್ದಲ್ಲಿ ಇದು ಅವನಿಗೆ ಆ ಬಳಸುವ ಭಾಷೆಯಲ್ಲಿರುವ ಭಾಷಾಶಕ್ತಿ. ಸೊ ಇಲ್ಲಿ ಭಾಷಾಶಕ್ತಿ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಮಗು ಶಾಲೆಯಲ್ಲಿ ಅಥವಾ ಮನೆಯಲ್ಲಿರ್ತಕ್ಕಂಥ ಭಾಷೆ, ಮನೆಯಲ್ಲಿ ಕನ್ನಡ ಲ್ಯಾಂಗ್ವೇಜ್ ಆಗಿದ್ದರೆ ಹೊರಗಡೆ ಬಂದು ಶಾಲೆಯ ಮಾಧ್ಯಮದಲ್ಲಿ ದ್ವಿತೀಯ ಭಾಷೆ ಅವನಿಗೆ ಹಿಂದಿ ಅಥವಾ ದ್ವಿತೀಯ ಭಾಷೆ ಅವನಿಗೆ ಇಂಗ್ಲೀಷ್, ತೃತೀಯ ಭಾಷೆ ಅವನಿಗೆ ಹಿಂದಿ ಆಗಿರ್ಬೋದು. ಈ ಎರಡು ಭಾಷೆಗಳಲ್ಲಿ ಅವನು ಸಾಮರ್ಥ್ಯ ಉಳ್ಳವನಾಗಿದ್ದರೆ ಅವನಲ್ಲಿ ಭಾಷಾಶಕ್ತಿ ಇದೆ ಎನ್ನುವುದು ನಮಗೆ ಪರಿಗಣಿಸಲಾಗುತ್ತದೆ. ಸೊ ಹೀಗಾಗಿ ಭಾಷಾಶಕ್ತಿ ಹೊಂದಿರುವ ವ್ಯಕ್ತಿಯಲ್ಲಿ ಇರ್ತಕ್ಕಂಥ ನಿತ್ಯ ಜೀವನದಲ್ಲಿ ಅವನು ಸಮಾಜದಲ್ಲಿ ಹಲವಾರು ಸಂದರ್ಭಗಳಲ್ಲಿ ಭಾಷೆಯನ್ನು ತನ್ನ ಸಾಮರ್ಥ್ಯಪೂರ್ವಕವಾಗಿ ಅವನು ಬಳಸಿ ಸಂವಹನ ಮಾಡಲು ಶಕ್ತ ಅಂದರೆ ಆಸಕ್ತಿಪೂರ್ವನಾಗಿರುತ್ತಾನೆ. ಹೀಗಿದ್ದಲ್ಲಿ ಇದು ಅವನಿಗೆ ಆ ಬಳಸ್ತಕ್ಕಂತಹ ಒಂದು ಭಾಷಾಶಕ್ತಿ ಕೂಡ ಎಂದು ಇದನ್ನು ಹೇಳಬಹುದು, ಅವನ ಭಾಷಾಶಕ್ತಿ ಕೂಡ ಹೇಳ್ಬೋದು. ವಕ್ತೃ ಮತ್ತು ಶ್ರೋತೃ ಸಂಬಂಧಿತ ಆಧಾರದ ಮೇಲೆ ಈ ಭಾಷಾಶಕ್ತಿ ಎನ್ನುವುದು ಎರಡು ಅಂಶಗಳನ್ನು ಒಳಗೊಂಡಿರುತ್ತದೆ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಭಾಷಾಶಕ್ತಿ ಯಾವ ರೀತಿ, ಲ್ಯಾಂಗ್ವೇಜ್ ಪವರ್ ಬಗ್ಗೆ ಅರ್ಥೈಸಿಕೊಂಡಿದ್ದೇವೆ. ಸೊ ಇಲ್ಲಿ ಭಾಷಾಶಕ್ತಿಯಲ್ಲಿ ಎರಡು ರೂಪ ಇರುತ್ತೆ. ಸೊ ಎರಡು ಅಂಶಗಳನ್ನು ಒಳಗೊಂಡು ಆ ಎರಡು ಅಂಶಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ಲ್ಯಾಂಗ್ವೇಜ್ ಎಬಿಲಿಟಿ ಅಥವಾ ಲ್ಯಾಂಗ್ವೇಜ್ ಪವರ್ ಬಗ್ಗೆ ನಾವು ಯಾವ ರೀತಿಯಾಗಿ ಲ್ಯಾಂಗ್ವೇಜ್ ಎಬಿಲಿಟಿ ಇದ್ದರೆ ಅವನಿಗೆ ಲ್ಯಾಂಗ್ವೇಜ್ ಪವರ್ ಬರುತ್ತೋ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ. ಅವನಲ್ಲಿ ಆಸಕ್ತಿ ಇದ್ದರೆ, ಲ್ಯಾಂಗ್ವೇಜ್ ಎಬಿಲಿಟಿ ಅಂದರೆ ಅವನಲ್ಲಿ ಆಸಕ್ತಿ ಇದ್ದರೆ ಬೇರೆ ಭಾಷೆಗಳನ್ನು ಕಲಿತುಕೊಂಡು ಅವನು ಅದರಲ್ಲಿ ಸಾಮರ್ಥ್ಯವನ್ನು ಹೊಂದಿಕೊಂಡು ಬಳಸುವ ಒಂದು ಭಾಷೆಗೆ ನಾವು ಲ್ಯಾಂಗ್ವೇಜ್ ಪವರ್ ಅಂತ ಹೇಳ್ತೀವಿ. ಅದು ಚಿಕ್ಕ ಮಕ್ಕಳಿರ್ಬೋದು, ಶಾಲೆಗೆ ಕಳಿಸಿದಾಗ ಅವರ ಲ್ಯಾಂಗ್ವೇಜಲ್ಲಿ ಪರಿವರ್ತನೆ ಆಗುತ್ತದೆ. ಆದರೆ ಮನೆಯ ಒಂದು ಭಾಷೆಯೇ ಬೇರೆ ರೀತಿಯಲ್ಲಿರುತ್ತೆ. ಆದರೆ ಹೊರಗಡೆ ಶಾಲೆಯ ಒಂದು ಬೋಧನೆಯ ಮಾಧ್ಯಮಕ್ಕೆ ಬಂದಾಗ ಆ ಒಂದು ಮಗುವಿನ ಭಾಷೆ ಬೇರೆ ಇರುತ್ತೆ. ಸೊ I hope ಮುಂದಿನ ವಿಡಿಯೋದಲ್ಲಿ ಈ ಭಾಷಾಶಕ್ತಿ ಎನ್ನುವುದು ಅದರ ಅಂಶಗಳ ಬಗ್ಗೆ ವಿಡಿಯೋವನ್ನು ಮಾಡುತ್ತೇನೆ. ಧನ್ಯವಾದಗಳು.